ಎಲ್ರಿಗೂ ನಮಸ್ಕಾರ, welcome back to my YouTube channel. And ಇವತ್ತೊಂದು ರೆಸಿಪಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಬಂದು ಬಿದಿರು ಕರಳೆ. ಸೊ ನಿಮ್ಮ ಕಡೆ ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ. ನಾವು ಇದನ್ನು ಬಿದಿರು ಕರಳೆ ಅಂತ ಕರಿತೀವಿ. ಈ ಬಿದಿರು ಕರಳೆ ಸಾಂಬಾರನ್ನ ಹೇಗೆ ಮಾಡೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಈ ಸಾಂಬಾರನ್ನ ಮಾಡ್ತಾ ಇರೋದು ನಮ್ಮಮ್ಮ. ಸೊ ಈ ಬಿದಿರು ಕರಳೆನ ತಂದು ಚಿಕ್ಕದಾಗಿ ನೀಟಾಗಿ ಅದನ್ನು ಕೊಚ್ಚಿಬಿಟ್ಟು ನೈಟ್ ಪೂರ್ತಿ ನೆನೆಸಿ ಬೆಳಗ್ಗೆ ಅದನ್ನು ಏಳು ಸರಿ ಅದನ್ನು ನೀರಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಹಾಗೆ ಇದಕ್ಕೆ ನಾವು ಒಂದು ನಾಲ್ಕೈದು ಥರ ಕಾಳುಗಳು, ನಾಲ್ಕೈದು ಥರ ಸೊಪ್ಪು ಹಾಗೆ ತರಕಾರಿಗಳನ್ನ ಯೂಸ್ ಮಾಡ್ತೀವಿ. ನಿಮ್ಮ ಮನೇಲಿ ಯಾವ್ಯಾವ ತರಕಾರಿ ಇದೆ, ಯಾವ್ಯಾವ ಥರ ಕಾಳುಗಳಿದೆ ನೀವು ಅದನ್ನು ಯೂಸ್ ಮಾಡ್ಬೋದು. ಅಥವಾ ನಾನು ವಿಡಿಯೋದಲ್ಲಿ ಯಾವ ಥರ ಕಾಳು ಯಾವ ಥರ ಸೊಪ್ಪನ್ನ ತೋರಿಸ್ತಾ ಇದ್ದೀನಿ ಅದನ್ನ ಹಾಕಿ ಕೂಡ ನೀವು ಈ ಸಾಂಬಾರನ್ನ ಮಾಡ್ಬೋದು. ಫಸ್ಟಿಗೆ ಇಲ್ಲಿ ನಮ್ಮಮ್ಮ ಅವರೆಕಾಳು ಹಾಗೆ ಬಟಾಣಿ, ಕಡಲೆಕಾಳು ಇದಿಷ್ಟು ಮೂರು ಕಾಳನ್ನು ನೆನೆಸ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಊರಿಂದ ತಂದಂತ ನುಗ್ಗೆ ಸೊಪ್ಪು ಹಾಗೆ ಅಣ್ಣೆ ಸೊಪ್ಪು ಇದೆರಡು ಸೊಪ್ಪನ್ನ ಯೂಸ್ ಮಾಡ್ತಾ ಇದ್ದಾರೆ. ನೀವು ಇನ್ನೂ ಯಾವ್ದಾದ್ರು ಬೇರೆ ತರ ಕಾಳು ಅಥವಾ ಬೇರೆ ತರ ಸೊಪ್ಪನ್ನ ಹಾಕ್ತೀನಂದ್ರೂ ಕೂಡ ಹಾಕ್ಬೋದು. ಫಸ್ಟಿಗೆ ಕುಕ್ಕರಲ್ಲಿ ನೀರಿಟ್ಟು ಅದಕ್ಕೆ ನೆನೆಸಿರುವಂತ ಕಾಳುಗಳನ್ನ ಹಾಕಿ ಒಂದ್ ಮೂರು ವಿಜಿಲ್ ಕೂಗ್ಸ್ಕೊಂಡಿದ್ದಾರೆ. ಚೆನ್ನಾಗಿ ಏಳು ಸರಿ ತೊಳೆದಿರುವಂತ ಕರಳೆನ ಇವಾಗ ಇನ್ನೊಂದು ಕುಕ್ಕರಲ್ಲಿ ಹಾಕಿದ್ದಾರೆ. ಕುಕ್ಕರ್ ಮುಚ್ಚಳ ಹಾಕಿ ಬೇಯಿಸಬಾರ್ದು ಕರಳೆನ, ಸೊ ಹಾಗಾಗಿ ಓಪನ್ ಕುಕ್ಕರಲ್ಲಿ ಅದನ್ನ ಬೇಯಿಸ್ಕೊಂತಾ ಇದೀವಿ. ಸೊ ಇಲ್ಲಿ ಮೂರು ವಿಜಿಲ್ ಆಗಿರುವಂಥ ಕಾಳುಗಳನ್ನ ಕಾಳನ್ನ ಸಪ್ರೇಟ್ ತೆಗೆದು ಅದೇ ನೀರಿಗೆ ತರಕಾರಿಗಳನ್ನ ಹಾಕೊತಾ ಇದೀವಿ. ನಿಮ್ಮ ಮನೇಲಿ ಇನ್ನೂ ಬೇರೆ ಥರ ತರಕಾರಿ ಏನಾದರೂ ಹಾಕೊಳ್ಳೋಂಗಿದ್ರೆ ಹಾಕೊಬೋದು, ತುಂಬ ಚೆನ್ನಾಗಿರುತ್ತೆ. ಅಥವಾ ಬೀನ್ಸು, ಆಲೂಗೆಡ್ಡೆ ಹಾಗೆ ಬದನೆಕಾಯಿ ಇದೆಲ್ಲ, ಪಡ್ಲುಕಾಯಿ ಇದೆಲ್ಲ ಹಾಕೊಂಡಿದ್ದೀವಿ ನಾವು. ಅದ್ರ ಜೊತೆಗೆ ಬೆಂದಿರುವಂಥ ಕರಳೆ ಕೂಡ ಇವಾಗ ತರಕಾರಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಕೆಲವರು ಮಸಾಲೆ ರುಬ್ಬಿ ಸಾಂಬಾರನ್ನ ಮಾಡ್ತಾರೆ, ಇನ್ನು ಕೆಲವರು ಮಸಾಲೆ ರುಬ್ಬದೆ ಸಾಂಬಾರು ಮಾಡ್ತಾರೆ. ಸೊ ನಾವಿಲ್ಲಿ ಮಸಾಲ ರುಬ್ಕೊತಾ ಇದ್ದೀವಿ. ಮಸಾಲ ರುಬ್ಕೊಳ್ಳೋಕ್ಕೆ ತೆಂಗಿನಕಾಯಿ, ಚಕ್ಕೆ, ಲವಂಗ, ಗಸಗಸೆ ಹಾಗೆ ಸ್ವಲ್ಪ ಅರಿಶಿನ, ಧನಿಯಾ ಪುಡಿ ಇದಿಷ್ಟನ್ನು ರುಬ್ಕೊಂಡು ಮಸಾಲ ಮಾಡಿಟ್ಕೋಬೇಕು. ಇವಾಗ ಬೆಂದಿರುವಂಥ ತರಕಾರಿ ಹಾಗೆ ಕಾಳು ಕರಳೆ ಎಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಈ ತರಕಾರಿ ಸೊಪ್ಪು ಎಲ್ಲ ಹಾಕೋದ್ರಿಂದ ಸಾಂಬಾರು ಸ್ವಲ್ಪ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ದಪ್ಪು ಪಾತ್ರೆಯಲ್ಲಿ ನಾವು ಸಾಂಬಾರನ್ನ ಮಾಡ್ಕೋಬೇಕು, ಕರಳೆ ಸಾಂಬಾರನ್ನ. ಈಗ ಬೇಯ್ತಾ ಇರುವಂಥ ತರಕಾರಿಗೆ ತುರಿದಿರೋ ಕಾಯಿ ಸ್ವಲ್ಪ ಹಾಗೆ ಪೀಸಸ್ ಮಾಡಿರೋ ಕಾಯಿ ಸ್ವಲ್ಪ ಹಾಕೋಬೇಕು, ತುಂಬಾನೇ ಟೇಸ್ಟ್ ಚೆನ್ನಾಗಿರುತ್ತೆ. ಕಾಯೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಖಾರಕ್ಕೆ ಚಿಲ್ಲಿ ಪುಡಿನ ಒಂದ್ ಎರಡು ಸ್ಪೂನಷ್ಟು ಚಿಲ್ಲಿ ಪುಡಿನ ಹಾಕೊಂಡಿದೀವಿ. ಹಾಗೆ ಕರಳೆ ಸಾಂಬಾರ್ಗೆ ಟೊಮೊಟೊನ ಜಾಸ್ತಿ ಹಾಕ್ಬಾರ್ದು, ಹಾಗಾಗಿ ಒಂದೇ ಟೊಮೊಟೊನ ನಾವಿಲ್ಲಿ ಯೂಸ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಅವಾಗಲೇ ರುಬ್ಕೊಂಡಂತ ಮಸಾಲಾನ ಇವಾಗ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊತಾ ಇದ್ದೀನಿ. ಫೈನಲ್ ಆಗಿ ಸಾಂಬಾರ್ ಕುದಿ ಬಂದ್ಮೇಲೆ ಕಾಯಿಸಿರುವಂಥ ಒಂದು ಗ್ಲಾಸಷ್ಟು ಹಾಲನ್ನ ಹಾಕೊತಾ ಇದೀವಿ. ಕರಳೆ ಸಾಂಬಾರ್ಗೆ ಹಾಲು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಫೈನಲ್ ಆಗಿ ಕುದಿ ಬಂದಮೇಲೆ ನಾವೇನು ಸೊಪ್ಪನ್ನು ತೊಳೆದಿಟ್ಕೊಂಡಿದೀವಿ ಆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಬೆಂದಮೇಲೆ, ಅಂದರೆ ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ಒಗ್ಗರಣೆ ಮಾಡ್ಕೊಬೇಕು. ಸೇಮ್ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು ಹಾಗೆ ಈರುಳ್ಳಿ ಹಾಕಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಬೆಳ್ಳುಳ್ಳಿ ಸ್ವಲ್ಪ ಹಾಕೊಂಡ್ರೆ ಒಗ್ಗರಣೆ ರೆಡಿ ಆಗುತ್ತೆ. ಒಗ್ಗರಣೆನ ಈ ಸಾಂಬಾರ್ಗೆ ಆ್ಯಡ್ ಮಾಡ್ಕೊಬೇಕು. ಸೊ ಗೈಸ್, ನೋಡಿದ್ರಿ ಅಲ್ವಾ ಕರಳೆ ಸಾಂಬಾರ್ನ ಹೇಗೆ ಮಾಡೋದು ಅಂತೇಳಿ. ಈ ಕರಳೆ ವರ್ಷಕ್ಕೆ ಒಂದೇ ಸರಿ ಸಿಗೋದು, ಸಿಕ್ಕಿದಾಗ ಒಂದ್ಸಲಿ ಈ ಸ್ಟೈಲಲ್ಲಿ ಸಾಂಬಾರು ಮಾಡಿ ನೋಡಿ, ಮುದ್ದೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು.
ಹಾಗೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ ಹೇಗಿತ್ತು ಸಾಂಬಾರು ಅಂತ. ಈ ರೆಸಿಪಿ ನೀವೇನಾದರೂ ಮಾಡಿದ್ರೆ ನನಗೆ ಕಮೆಂಟ್ ಮಾಡಿ. ಸೊ ಗೈಸ್, ನಾನು ವಿಡಿಯೋನ ಪೋಸ್ಟ್ ಮಾಡಿ ತುಂಬಾ ದಿನಗಳಾಗಿದೆ. ಸೊ ಇನ್ಮೇಲೆ ಅಟ್ಲೀಸ್ಟ್ ರೆಸಿಪಿ ವಿಡಿಯೋಗಳನ್ನಾದರೂ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಈ ರೆಸಿಪಿ ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವಿಡಿಯೋಗಳನ್ನ ನೋಡಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye bye, thank you.